ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ಇವತ್ತು 27ನೇ ರಾತ್ರಿ ನಾನು ಸ್ವಲ್ಪ ವಿಡಿಯೋ ಮಾಡ್ತಾ ಇದ್ದೇನೆ. ನಮ್ಮದು ದೊಡ್ಡ ಪುಣ್ಯ ರಾತ್ರಿ ಇದು. ಇವತ್ತು ನಮ್ಮ ಪ್ರಾರ್ಥನೆ ಅಲ್ಲಾಹು ಕೇಳುವ ರಾತ್ರಿ ಇವತ್ತು. ಸೊ ನಾನು ಇವತ್ತು ಸ್ವಲ್ಪ ಸ್ಪೆಷಲ್ ಮಾಡಿದ್ದೇನೆ ಮನೆಯಲ್ಲಿ. ರಂಜಾನಲ್ಲಿ ನಾನು ಒಂದು ತಿಂಗಳು 27 ರಂಜಾನ್ ಆಯಿತು, ನಾನು ಒಂದು ವಿಡಿಯೋ ಮಾಡಲಿಲ್ಲ. ಸೊ ರಂಜಾನ್ ಇದು. ಸೊ ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡುವ ಅಂತ ಆಯಿತು. ಸ್ವಲ್ಪ ಸ್ವಲ್ಪ ಶಾರ್ಟಾಗಿ ವಿಡಿಯೋ ಮಾಡಿದ್ದೇನೆ, ಸ್ಪೆಷಲ್ ಮಾಡಿದ್ದೇನೆ. ಅದೆಲ್ಲ ಆಲ್ರೆಡಿ ನಿಮಗೆ ರೆಸಿಪಿ ಇದೆ. ಸೊ ಬಜ್ಜಿ ಆಗಲಿ ಅಥವಾ ಕಸ್ಟರ್ಡ್ ಆಗಲಿ, ತುಂಬ ಒಂದು ನಾಲ್ಕೈದಾರು ವಸ್ತುವನ್ನು ಮಾಡಿದ್ದೇನೆ. ಸೊ ಇವತ್ತು ನಮ್ಮ ತುಂಬ ದೊಡ್ಡ ಪುಣ್ಯ ರಾತ್ರಿ. ದೇವರು ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಡಲಿ. ಅಥವಾ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಆಗಲಿ, ನನ್ನ ಕುಟುಂಬದವರಾಗಲಿ, ನನ್ನ ಮನೆಯವರಾಗಲಿ, ನನ್ನ ಅಕ್ಕ ತಂಗಿ ತಮ್ಮ ಅಣ್ಣ, ನನ್ನ ಬಾಬಿ ಅಣ್ಣ ಮಕ್ಕಳು ಎಲ್ಲರೂ ಎಲ್ಲರೂ ದೇವರಿಗೆ ದೊಡ್ಡಮ್ಮ ದೊಡ್ಡಪ್ಪ ಎಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ, ಅವ್ರಿಗೂ ಆಯಸ್ಸು ಆರೋಗ್ಯ ಕೊಡಲಿ. ಮತ್ತು ತುಂಬ ಜನ ಸಾಲ ಅಂಥವರಿಗೂ ಸಾಲ ಎಲ್ಲ ಇದು ಮಾಡಲಿ, ಮನಸ್ಸು ನೆಮ್ಮದಿಯಾಗಿರಲಿ ಅಂತ ನಾನು ಎಲ್ಲರಿಗೂ ದುವಾ ಮಾಡ್ತಾ ಇದ್ದೇನೆ. ಸೊ ನನ್ನ ಯೂಟ್ಯೂಬ್ ಫ್ಯಾಮಿಲಿಯೇ ನನ್ನ ತುಂಬ ದೊಡ್ಡ ಫ್ಯಾಮಿಲಿ. ಸೊ ನನ್ನದು ಕುಟುಂಬದ್ದು ತುಂಬ ದೊಡ್ಡ, ಅಲ್ಹಮ್ದುಲಿಲ್ಲ ಎಲ್ಲರೂ ನನ್ನ ಹತ್ರ ತುಂಬ ಚೆನ್ನಾಗಿದ್ದಾರೆ. ಸೊ ಎಲ್ಲರೂ ಖುಷಿಯಾಗಿರಬೇಕು. ನನ್ನ ಮಕ್ಕಳು ಈಗ 10ತಲ್ಲಿದ್ದಾರೆ. ಸೊ ಅವರೂ ಪಾಸ್ ಆಗಬೇಕು, ಅವ್ರಿಗೂ ದೇವರು ಆಯಸ್ಸು ಆರೋಗ್ಯ ಒಳ್ಳೆ ಬುದ್ಧಿ ಕೊಡಲಿ. ಇಷ್ಟು ತನಕ ನನ್ನ ಮಕ್ಕಳು ನನ್ನ ಹತ್ರ ತುಂಬ ಒಳ್ಳೆ ಇದ್ದಾರೆ. ಸೊ ಮುಂದೆನೂ ಒಳ್ಳೆ ಇರಲಿ ಅಂತ ನೀವು ದುವಾ ಮಾಡಿ. ನನ್ನ ಫ್ಯಾಮಿಲಿಗೋಸ್ಕರ ನಿಮ್ಮ ದುವಾ ಯಾವತ್ತೂ ಇರಲಿ, ನನ್ನ ಮಕ್ಕಳಿಗೋಸ್ಕರ ನಿಮ್ಮ ದುವಾ ಯಾವತ್ತೂ ಇರಲಿ, ನನ್ನ ಹಸ್ಬೆಂಡಿಗೂ ದೇವರು ಒಳ್ಳೆಯದು ಮಾಡಲಿ ಅಂತ ನೀವು ಯಾವತ್ತೂ ದುವಾ ಮಾಡ್ತಾಯಿರಿ. ಸೊ ಅದೇ ಥರ ನಾನು ನಿಮಗೆ ದುವಾ ಮಾಡ್ತೇನೆ, ನೀವು ನನಗೆ ದುವಾ ಮಾಡಿ. ನನ್ನಿಂದ ಏನಾದರೂ ತಪ್ಪಾದರೆ I am really really sorry. ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಆಗಲಿ, ನನ್ನ ಕುಟುಂಬದವರಿಗಾಗಲಿ, ನನ್ನ ಸಿಸ್ಟರ್ ಬ್ರದರ್ಸ್ಲಿಗಾಗಲಿ, ಯಾರಿಗೂ ಅಷ್ಟೇ. ಇವತ್ತು ನಾವು ತಪ್ಪು ಮಾಡಿದ ಕ್ಷಮೆ ಕೇಳುವ ದಿನ, ಎಲ್ಲರಿಗೂ ಪ್ರೇ ಮಾಡುವ ದಿನ ಇವತ್ತು. ನಾವು ಯಾವುದು ಪ್ರೇ ಮಾಡಿದರೆ ಇವತ್ತು ನಮಗೆ ಸಕ್ಸಸ್ ಆಗುವ ದಿನ. ಸೊ ತುಂಬ ಜನ ಯೂಟ್ಯೂಬ್ ಅವರಿದ್ದಾರೆ, ತುಂಬ ನನ್ನದು ಮೋನೋ ಆಗಲಿ, ನನ್ನದು ಮೋನೋ ಆಗಲಿ, ಎಲ್ಲರೂ ಚಾನಲ್ ಮೋನೋ ಆಗಲಿ, ಯಾರಿಗೆ ಏನು ಆಸೆ ಉಂಟು ಅದು ಅವರಿಗೆ ಕೊಡಲಿ ಎಂದು ನಾನು ಅಲ್ಲಾಹನ ಹತ್ರ ಬೇಡುತ್ತೇನೆ. ಸೊ ಎಲ್ಲರಿಗೂ ಏನೇನು ಕಷ್ಟ ಉಂಟು ಅದೆಲ್ಲ ದೂರ ಆಗಲಿ, ಎಲ್ಲರೂ ಖುಷಿಯಿಂದ ಇರುವ, ಒಬ್ಬರಿಗೊಬ್ಬರು ಸಪೋರ್ಟಾಗಿ ಮುಂದೆ ಹೋಗುವ. ಸೊ ನನ್ನ ಫ್ಯಾಮಿಲಿಗೂ ಅಷ್ಟೇ, ಎಲ್ಲರಿಗೂ ಅಷ್ಟೇ. ಸೊ ನಾನಿವತ್ತು ಸ್ವಲ್ಪ ಸ್ವಲ್ಪ ಸ್ಪೆಷಲ್ ಮಾಡಿದ್ದೇನೆ. ಚೈನಾ ಗ್ರಾಸ್ ಆಗಲಿ ಅಥವಾ ನನ್ನ ಮಕ್ಕಳು ಸ್ಕೂಲಿಂದ ಬಂದರು, ಸ್ವಲ್ಪ ಹೆಲ್ಪ್ ಎಲ್ಲ ಮಾಡಿದರು. ಮತ್ತು ನನ್ನ ಸಿಸ್ಟರ್ ಮಗಳು ಸ್ಕೂಲಲ್ಲಿ ಫಸ್ಟ್ ಬಂದಿದ್ದಾಳೆ. ಸೊ ಅವಳಿಗೋಸ್ಕರ ದುವಾ ಮಾಡಿ. ಸೊ ಅವಳು ನನಗೆ ತುಂಬ ಇವತ್ತು ಹೆಲ್ಪ್ ಮಾಡಿದ್ದಾಳೆ. ಸೊ ನನ್ನ ಹಸ್ಬೆಂಡ್ ಬರುವಾಗ ಸ್ವಲ್ಪ ಲೇಟ್ ಆಯಿತು. ಸೊ ಮಕ್ಕಳೆಲ್ಲ ನಮಾಜ್, ಕುರ್ಆನ್, ಫಾತಿಮಾ ಎಲ್ಲ ಓದ್ತಾ ಇದ್ದಾಳೆ, ನಾನು ಓದ್ತಾ ಇದ್ದೆ. ಸೊ ನನ್ನ ಹಸ್ಬೆಂಡ್ ಈಗ ಬಂದದಷ್ಟೇ. ಸೊ ಅವರು ಮತ್ತೆ ಸ್ನಾನ ಮಾಡಿ ಕುರಾನ್ ಎಲ್ಲ ಓದಿ ನಮಾಜ್ ಎಲ್ಲ ಮಾಡಿದರು. ಸೊ ನನ್ನ ಮಕ್ಕಳು ಬಂದು ಸ್ವಲ್ಪ ನನಗೆ ಹೆಲ್ಪ್ ಎಲ್ಲ ಮಾಡಿ ಅವರು ನಮಾಜ್ ಕುರಾನ್ ಎಲ್ಲ ಓದಿದರು. ಸೊ ಇವತ್ತು ಫುಲ್ಲು ನೈಟ್ ಮಲಗಲಿಕ್ಕೆ ಇಲ್ಲ ನಮಗೆ. ಸೊ ಬೆಳಗ್ಗೆ ಎದ್ದು ನಮಗೆ ಇದು ಉಪವಾಸ ಇಡುವುದು, ಮತ್ತೆ ಮಲಗಬೇಕಾಗುತ್ತೆ. ನನ್ನ ಮಕ್ಕಳು ಇವತ್ತು ದರ್ಗಾದಲ್ಲಿ ಕೂತ್ಕೊಂಡಲ್ಲಿ ಓದ್ತಾ ಇರ್ತಾರೆ. ಸೊ ಹಾಗಾಗಿ ನಾನೊಂದು ಕುರಾನ್ ಓದ್ತಾ ಇದ್ದೆ, ಮಕ್ಕಳು ಸ್ವಲ್ಪ ನಮಾಜ್ ಮಾಡಿ ಮನೆಯಲ್ಲಿ ಕುರಾನ್ ಓದಿದ್ರು. ಸೊ ಕುರಾನ್ ಓದೋ ಟೈಮಲ್ಲಿ ನನ್ನ ಹಸ್ಬೆಂಡ್ ಬಂದರು. ಸೊ ಅವರೀಗ ಕೂತ್ಕೊಂಡಿದ್ದಾರೆ, ಮತ್ತು ಸ್ನಾನ ಮಾಡಿ ಅವರು ನಮಾಜ್ ಮಾಡ್ತಾರೆ. ಎಲ್ಲರಿಗೂ ದೇವರು ಆಯಸ್ಸು ಆರೋಗ್ಯ ಕೊಡಲಿ ಎಂದು ನಾನು ಬಯಸ್ತೇನೆ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಎಲ್ಲರೂ ದುವಾ ಮಾಡಿ ನನ್ನ ಫ್ಯಾಮಿಲಿಗೆ. ನಾನು ನಿಮ್ಮ ಫ್ಯಾಮಿಲಿಗೋಸ್ಕರ ಎಲ್ಲರಿಗೂ ದುವಾ ಮಾಡ್ತೇನೆ.